ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಲಿಮಿಟ್ಸಲ್ಲಿ ಒಂದು ಎ ಟಿ ಎಂ ಮಕ್ಕಳ ತನ್ನ ಇದು ಬೇಸಿಕಲಿ ಎಸ್ ಬಿ ಐ ಎ ಟಿ ಎಂ ನಮ್ಮ ಕಲಬುರಿ ನಗರದ ರಿಂಗ್ ರೋಡಲ್ಲಿರುವ ಪೂಜಾರಿ ಚೌಕ್ ಹತ್ರ ಇರುವ ಈ ಎಸ್ ಬಿ ಐ ಎ ಟಿ ಎಮ್ ನಮಗೆ ಬೆಳಗಿನ ಜಾವ ಅರೌಂಡ್ ಫೋರ್ ಓ ಕ್ಲಾಕ್ ನಮಗೆ ಒಂದು ಅಲರ್ಟ್ ಬರುತ್ತೆ ವಿತಿನ್ ತ್ರೀ ಮಿನಿಟ್ಸ್ ನಮ್ಮ ಪೊಲೀಸರು ಕಾರ್ಯಪಡುತ್ತ ಮತ್ತು ನಮ್ಮ ಈಗ ನಗರದಲ್ಲಿ ಹತ್ತು ನಾಲ್ಕಾಬಲ್ಲಿ ಇದೆ ಮತ್ತು ಅದರ ಜೊತೆಗೆ ಅಜ್ಜೆಸೆಂಡ್ ಡಿಸ್ಟಿಕ್ ಅವರಿಗೂ ಕೂಡ ನಾವು ಅಲರ್ಟ್ ಮಾಡಿದ್ದೀವಿ ನಮಗೆ ಇದರಲ್ಲಿ ಕೆಲವು ಅಡಚಣೆ ಆಗಿದ್ದೇನಂತಂದರೆ ಎರಡು ಮೂರು ವಿಷಯ ಅಂತ ಎರಡು ಮೂರು ವಿಷಯ ಏನಂತಂದರೆ ಒಂದು ಪ್ರಕಾರ ಆಗಿತ್ತು ಆಲ್ಮೋಸ್ಟ್ ತರ್ಟಿ ಟು ಫಾರ್ಟಿ ಫೈವ್ ಮಿನಿಟ್ಸ್ ನಮಗೆ ಲೇಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೆ ಅವ್ರಿಗೆ ನೋಡೋ ಸೆಂಟ್ರಲೈಸ್ಡ್ ಸರ್ವಿಲೆನ್ಸ್ ಟೀಮ್ ಇದೆ ಮುಂಬೈ ಮುಂಬೈಲಿ ಅವರಿಂದ ವಿಳಂಬವಾಗಿ ಮಾಹಿತಿ ತಂದರೆ ಇವತ್ತು ಎರಡನೇದೇನಾಗಿದೆ ಅಂತಂದರೆ ಆ ಸಿ ಸಿ ಟಿ ವಿ ಬಗ್ಗೆ ನಮಗೆ ತಕ್ಷಣ ಮಾಹಿತಿ ಸಿಕ್ಕಿಲ್ಲ ಇನ್ನೂವರೆಗೂ ನಮಗೆ ಎಸ್ ಬಿ ಐ ಎ ಟಿ ಎಮ್ ಓವ್ರಿದ್ದಾರೆ ಅವರಿಂದ ಇನ್ನೂ ಸಿ ಸಿ ಟಿ ವಿ ಫೋಟೋ ಸಿಕ್ಕಿಲ್ಲ ಮತ್ತು ಆ ಅಜ್ಜೆಸೆಂಟ್ ಅಲ್ಲಿನೂ ಕೂಡ ನಾವು ಸಿ ಸಿ ಟಿ ವಿ ಪರಿಶೀಲನೆ ಮಾಡ್ತೀವಿ ಯಾವುದೇ ಇಲ್ಲಾದ್ರೂ ನಾವು ಒಂದು ವಾಚ್ ಮಾಡಿ ಅಫೆನ್ಸ್ ಮಾಡಿದ್ರ ಬಗ್ಗೆ ನಮಗೆ ಮಾಹಿತಿ ಇದೆ ಮತ್ತು ಈಗಾಗಲೇ ಇದಕ್ಕೆ ಪ್ರಕರಣವನ್ನು ನಿರ್ಧರಿಸಲಿಕ್ಕೆ ಮೂರು ವಿಶೇಷ ತಂಗಗಳನ್ನು ನಾವು ಮಾಡಿದ್ದೀವಿ ಆದಷ್ಟು ನೀರು ಆ ಪ್ರಕರಣವನ್ನು ಎಷ್ಟು ಹೋಗಿದೆ ಈಗ ಈಗ ಅವರು ನೀಡಿದ ಮಾಹಿತಿ ಪ್ರಕಾರ ಅವರು ಈ ಘಟನೆ ಆಗಿದ್ದು ನಮ್ಮ ಅಂದಾಜು ಪ್ರಕಾರ ಬೆಳಗಿನ ಜಾವ ಇನ್ನೀ ಇಲ್ಲಿ ಯಾವ ಎರಡರಿಂದ ತ್ರೀ ಅಥವಾ ತ್ರೀ ಥರ್ಟಿ ವರೆಗೆ ಆಗಿರ್ಬೋದು ಯಾಕಂದರೆ ಅದೇ ಎ ಟಿ ಎಮ್ ಈಗ ನಾವೇನು ಮಾಡ್ತಾ ಇದ್ದೀವಿ ನಗರದ ಎಲ್ಲೆಲ್ಲಿ ಎ ಟಿ ಎಮ್ಗಳಿದ್ದಾವೆ ಬ್ಯಾಂಕ್ಸ್ ಇದ್ದಾವೆ ನೈಟ್ ರೌಂಡ್ಸ್ ಎಲ್ಲಿರುವ ನಮ್ಮ ನೈಟ್ ಗೀಟ್ ಸಿಬ್ಬಂದಿ ಅವರು ಪ್ರತಿಯೊಂದು ಕಡೆ ಹೋಗಿ ಅಲ್ಲಿ ಫೋಟೋಸ್ಗಳನ್ನು ನಾವು ಕೂಡ ನಾವು ತೆಗಿತಾ ಇದ್ದೀವಿ ಈ ಏನು ಈಗ ಅಫೆನ್ಸ್ ಆಗಿದೆ ಈ ಎ ಟಿ ಎಮ್ ಕೂಡ ನಮ್ಮ ನೈಟ್ ರೌಂಡ್ ಆಫೀಸರ್ ಸಬರ್ಬಂಧಿ ಆಗಿದ್ದರು ಅಲ್ಲಿ ಒನ್ ಒಂದು ಗಂಟೆ ಮೂವತ್ತು ನಿಮಿಷ ಸುಮಾರು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಫೋಟೋ ಕೂಡ ನಮ್ಮ ತೆಗೆದಿರೋದು ಘರ್ಷಣೆ ಮಾಡಿ ಸೊ ನಾವು ಈಗ ಒನ್ ನಮ್ಮ ನಮ್ಮವ್ರ ಸಿಬ್ಬಂದಿ ಬಂದಿದ್ದರೆ ಆ್ಯಂಡ್ ನಮಗೆ ಘಟನೆ ಆಗಿರೋದು ಬಂದಿದ್ದು ಮಾಹಿತಿ ಸುಮಾರು ಫೋರ್ ಓ ಕ್ಲಾಕ್ ಸೊ ಈ ಬಿಟಿಮಿನ್ ಈ ಟೈಮಲ್ಲಿ ಘಟನೆ ಆಗಿರ್ಬೋದು ಅಂತ ಅನ್ಸುತ್ತೆ ಮತ್ತು ನಮ್ಮವರು ಆಲ್ರೆಡಿ ಹೋದಾಗ ಅಲ್ಲಿ ಅಫೆನ್ಸ್ ಆಗಲಿಕ್ಕೆ ಕಂಡು ಬರುತ್ತೆ ಮತ್ತು ತಕ್ಷಣ ಅವೆಲ್ಲ ಕಡೆ ಅಲರ್ಟ್ ಮಾಡಿ ಆ್ಯಕ್ಟಿವೇಟ್ ಮಾಡಿದ್ದೀವಿ ಸೊ ಇನ್ನೂವರೆಗೆ ನಮಗೆ ಏನು ಈಗ ವೆಹಿಕಲ್ ಯಾವಾಗ ಯೂಸ್ ಮಾಡಿದ್ದಾರೆ ಖಚಿತವಾಗಿ ಖಚಿತಪಡಿಸಿಕೊಳ್ಳಬೇಕಿದೆ ಮತ್ತು ಕೆಲವರು ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಫಿಂಗರ್ ಪ್ರಿಂಟ್ ಸಿಕ್ಕಿದೆ ಮತ್ತು ಕೆಲವ ಇತರೆ ವೈಜ್ಞಾನಿಕ ಸಾಕ್ಷ್ಯಗಳು ಕೂಡ ನಮ್ಗೆ ಸಿಕ್ಕಿದೆ ಅದರ ಮೇಲೆ ಈಗ ನಾವು ಮೂರು ವಿಶೇಷ ಮಾಡಿದ್ದೀವಿ ಮತ್ತು ಅವರು ನೀಡಿದ ಮಾಹಿತಿ ಪ್ರಕಾರ ಹದಿನೆಂಟು ಲಕ್ಷ ರೂಪಾಯಿ ಈ ಖಾತೆ ಮಾಹಿತಿ ತೋಟ ನಿನ್ನೆ ಈವ್ನಿಂಗ್ ಸೊ ಈಗ ನಿನ್ನೆ ಈವ್ನಿಂಗ್ ಎ ಟಿ ಅವ್ರಿಗೆ ಕ್ಯಾಶ್ ಹಾಕಿದ್ದಾರೆ ಸೊ ನಾವು ಮಲ್ಟಿಪಲ್ ಆ್ಯಂಗಲ್ಸ್ಗಳಲ್ಲಿ ತನಿಖೆ ಮಾಡ್ತೇವೆ ಅದಕ್ಕೆ ನಾವು ಬದರ್ ಕ್ಯಾಶ್ ರಿಪ್ಲೇಸ್ಮೆಂಟ್ ಏಜೆನ್ಸಿ ಏನಿದೆ ಅವ್ರಸ್ ಸಿಬ್ಬಂದಿ ಅದ್ರಿ ಮತ್ತು ಸಿ ಸಿ ಟಿ ವಿ ಫಂಕ್ಷನಿಂಗ್ ಬಗ್ಗೆ ಮತ್ತು ಯಾಕೆ ಡಿಲೇ ಆಗಿ ರಿಪೋರ್ಟ್ ಆಯಿತು ಮತ್ತು ಪ್ರೊಫೆಷ್ನಲ್ ಯಾವ ಟೀಮ್ಸ್ ಬೇರೆ ಬೇರೆ ಎಲ್ಲೆಲ್ಲಿ ಅಫೆನ್ಸ್ ಆಗಿದೆ ಅದ್ರ ಬಗ್ಗೆಯೂ ಕೂಡ ನಾವು ಮಾಹಿತಿ ಕಲೆ ಹಾಕಿ ತನಿಖಾ ತಂಡಗಳನ್ನು ಮಾಡ್ತೀವಿ ಆದ್ರೂ ಕೂಡ ಈ ಎ ಟಿ ಎಮ್ಗೆ ಸೆಕ್ಯೂರಿಟಿ ಇರಲಿಲ್ಲ ಸಿ ಸುಮಾರು ಎ ಟಿ ಎಮ್ಸ್ಗಳಿಗೆ ಇಂಡಿವಿಜುವಲ್ ಸೆಕ್ಯುರಿಟಿಗಳಿಲ್ಲ ಹಾಂ ಈಗಾಗಲೇ ನಾವು ಈಗ ಬ್ಯಾಂಕ್ಗಳಿಗೆ ಮತ್ತು ಎನ್ ಡಿ ಎಫ್ ಸಿಗಳಿಗೆ ಕೋರ್ಪ್ರೇಟಿವ್ ಸೊಸೈಟಿಗಳಿಗೆ ಥರದ್ದು ಮೀಟಿಂಗನ್ನು ಮಾಡಿ ಹೇಳಿದ್ವಿ ಒಂದು ಸಿ ಸಿ ಟಿ ವಿ ಕ್ಯಾಮರಾಸು ಬರ್ಗ್ಲರಿ ಅಲಾರ್ಮ್ಸು ಈಗ ಇದರಲ್ಲಿ ಬರ್ಲರಿ ಅಲಾರ್ಮ್ ಬಂದ್ವಿ ಫಂಕ್ಷನಿಂಗ್ ಬಗ್ಗೆ ಆಮೇಲೆ ಸೆಕ್ಯೂರಿಟಿ ಸಿಬ್ಬಂದಿ ಕೆಲವು ಕಡೆ ಅವರು ಕ್ರಮ ಕೈಗೊಳ್ತಾ ಇದೀವಿ ಅಂತ ಹೇಳ್ತಾರೆ ಮತ್ತು ಸುಮಾರು ಕಡೆ ಈಗೆಲ್ಲ ಏನು ಎ ಟಿ ಎಮ್ಸ್ ಫಂಕ್ಷನಿಂಗ್ ಇದೆ ಆಯಿತು ಸಿ ಸಿ ಟಿ ವಿ ಸರ್ವೆನ್ಸ್ ಆ್ಯಂಡ್ ವಾಚ್ ಆಯಿತು ಎಲ್ಲ ಔಟ್ಸೋರ್ಸ್ ಇದೆ ಮತ್ತು ಇನ್ಶೂರೆನ್ಸ್ ಮಾಡ್ಕೊಂಡಿದ್ದಾರೆ ಸೊ ಈ ಬ್ಯಾಂಕ್ ಜವಾಬ್ದಾರಿ ಯಾವ ಮಟ್ಟಕ್ಕೆ ಇದೆ ಅನ್ನೋದು ಸೊ ಸೊ ಅವರ ಒಂದು ಕೂಡ ಕ್ರಮೇಣ ಬಗ್ಗೆ ಅವರೇ ಉತ್ತರ ಕೊಡಬೇಕು ಸೊ ಎಲ್ಲ ಸಿ ಸಿ ಟಿ ವಿ ಒಂದು ಸೆಂಟ್ರಲೈಸ್ ಸರ್ವೆಲೆನ್ಸ್ ಇದೆ ಸೊ ಅದು ಮುಂಬೈಯಲ್ಲಿ ಇದೆ ಅಂತ ಹೇಳ್ತಾರೆ ಸೊ ಅವರು ಅಲರ್ಟ್ ಇದ್ದು ನಮ್ಗೆ ಇಮಿಡಿಯೇಟ್ ಮಾಹಿತಿ ನಿರ್ಬೋದಾಗಿತ್ತು ಸೊ ಅದರ ಬಗ್ಗೆಯೂ ಕೂಡ ನಾವು ಅವರಿಗೆ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅವ್ರು ಇನ್ನೂವರೆಗೆ ಆಗು ಸಂಪರ್ಕಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ತ್ರೀ ಕ್ಲಾಕ್ ಡಿಲೇ ಆಯಿತು ಸೊ ಸಿ ಒನ್ ಥರ್ಟಿ ನಮ್ಮ ಸಿಬ್ಬಂದಿಯವರು ಚೆಕ್ ಮಾಡ್ತಾರೆ ಸೊ ಅರೌಂಡ್ ಫೋರ್ ಓ ಕ್ಲಾಕ್ ಅವ್ರು ಕಾಲ್ ಮಾಡಿದ್ದಾರೆ ಸೊ ನಮ್ಮ ಇದ್ರ ಪ್ರಕಾರ ಇದು ಅಂದರೆ ಬಿಡಿ ಇನ್ಸೂರೆನ್ಸ್ ಈ ಏನಾದ್ರು ಎಸ್ ಬಿ ಐಜೆನ್ಸಿ ಅಥವಾ ಎಸ್ ಬಿ ಐ ಗೇನ್ಸ್ ಅಂಡರ್ ಮಾಡೋದು ಈ ಥರ ಡಿಲೇ ಆಗಿ ಮೆಸೇಜ್ ಫೀಡರ್ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಯಾವ ಟೈಮಿಂಗ್ ಆಯಿತು ಹೌ ಮಚ್ ಡಿಲೇ ವಾಸ್ ವಾಸಿದೆ ಯಾರ್ಯಾರು ತನಿಖೆ ಜನ್ಸ್ ಇದೆ ಮೇಲೆ ಕ್ರಮ ಕೈಗೊಳ್ಳುತ್ತೆ ಅಂದರೆ ಸರ್ಪೆಕ್ಟ್ ಸಸ್ಪೆಕ್ಟ್ ಸನ್ ಸಸ್ಪೆಕ್ಟ್ ಇರ್ಬೋದಾಗಿತ್ತು ಡಿಲೇ ಇಟ್ ಇಸ್ ಟೂ ಅಲ್ಲಿ ಅದಕ್ಕೆ ಮಲ್ಟಿ ಆ್ಯಂಗಲ್ಗಳಲ್ಲಿ ನಾವು ತನಿಖೆ ಮಾಡ್ತಾ ಇರ್ತೀವಿ ಮೂರು ಆಯಾಮ್ಗಳಲ್ಲಿ ನಾವು ತನಿಖೆ ಮಾಡ್ತಾ ಇರೋದು ಅದಕ್ಕೆ ಟೀಮ್ಸ್ಗಳನ್ನು ಮಾಡಿದ್ದೀವಿ ಅದರ ಪ್ರಕಾರ ನಾವು ತನಿಖೆಯನ್ನು ಮಾಡ್ತೀವಿ ಈ ಸ್ಕ್ರೀನ್ ಲೋಕಲ್ ಟೀಮ್ ಅಂತ ಅನ್ಸುತ್ತಾ ಇದೆ ಈ ಕಾರ್ಪೊರೇಟ್ ಲೋಕಲ್ ಅಂತ ಅನ್ಸುತ್ತಾ ಇದೆ ಯಾಜಾ ಫ್ರಮ್ ವಿ ಆರ್ ಓಪನ್ ಫ್ರಮ್ ನಾನ್ ಯಾರ್ ನೇಚರ್ ನೇರ ಮೂರ್ತ ಮೂರ್ತ ತಣ್ಣಗಾಟ ಇಲ್ಲ ನೇತೃತ್ವ ಯಾರ್ ಎಸಿ ಕಿಸಪಕ ಎಸಿ ಕಿಸಪಕ ಇಷ್ಟಲ್ಲ ಇದೆ ಬ್ಯಾಕ್ಲಾಗ್ ಆಗ್ತದರ ಆದ್ರೂ ಈದರನು ಎಲ್ಲರೂ ಸೇರಿ ಸೆಕ್ಯೂರಿಟಿ ಆಗ್ಬಿಡ್ರು ತಿನ್ನು ಕೂಡ ಆಕಿಲ್ಲ ಅವರು ಈಗ ಅದರ ಆಕ್ಷನ್ ತೋಂತಾರ ಅಂತ ಈ ಆದಾಗ ಕಳ್ತಾನದ ಈ ಆಯ್ತು ಅಂತ ಹೇಳಿ ಮಾಡಿ ಕಂಪ್ಲೇಂಟ್ ಕೊಡ್ತಾರೆ ಅವ್ರು ಇನ್ಶೂರೆನ್ಸ್ ಮಾಡಬಾರ್ದು ಸುಮಾರು ಇದ್ರಾಗ ಸಿ ಅವರಿಗೆ ಬರ್ಕಿಟ್ ಆನ್ ಕಾಸ್ಟ್ ಬೇಸಿಸ್ ಈಗ ಎ ಟಿ ಎಂಗಳಲ್ಲಿ ಈಗೇನಿದೆ ಅದಕ್ಕೆ ಹೇಳಿದ್ದೇನೆ ಮಲ್ಟಿಪಲ್ ಆಂಗಲ್ಗಳಲ್ಲಿ ಸೆಕ್ಯೂರಿಟಿಗಳನ್ನು ಅದೇ ಬ್ಯಾಂಡ್ ಇನ್ಶೂರ್ ಸಿ ಸಿಟಿವಿ ಕ್ಯಾಮ್ರಾ ಇತ್ತು ಬರ್ಗ್ಲರಿ ಎಲ್ಲ ಆಯ್ತು ಮೋಷನ್ ಡಿಟೆಕ್ಟರ್ ಆಯಿತು ಮತ್ತೆ ಸೆಕ್ಯೂರಿಟಿ ಕಾರ್ಡ್ ಎಲ್ಲ ಕಡೆ ಆಡಿಟ್ ಮಾಡಿ ಅವರಿಗೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಂದ ರೈಟಿಂಗ್ ಅಂತ ಕೂಡ ಹೋಗಿದೆ ಈಗ ಕ್ರಾಮ ಕಚೇರಿ ಓಕೆ